ನಮಸ್ಕಾರ ಸ್ನೇಹಿತರೆ, ನಮ್ಮ ಹೊಸ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಕಾರ್ ಲೋನ್ ತಗೊಳ್ಳೋದು ಮತ್ತು ಕಾರ್ ಪರ್ಚೇಸ್ ಮಾಡೋದು, ಯೂಸ್ಡ್ ಕಾರ್ ಪರ್ಚೇಸ್ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈಗ ನೀವು ಯಾವುದೇ ಒಂದು ಕಾರ್ ಪರ್ಚೇಸ್ ಮಾಡಬೇಕು ಅಂದರೆ ಆ ಡೀಟೇಲ್ನ ತಿಳ್ಕೋಬೇಕು. ಕಾರು ಯಾವ ಮಾಡಲು, ಎಷ್ಟು ವರ್ಷ ಹಳೇದು, ಎಷ್ಟು ಕಾರ್ ಓಡಿದೆ, ರನ್ನಿಂಗ್ ಆಗಿದೆ, ಕಾರ್ ಏನಾದ್ರು ಆಕ್ಸಿಡೆಂಟ್ ಆಗಿದೆಯಾ, ರೀಪೇಂಟ್ ಆಗಿದೆಯಾ, ಪಾರ್ಟ್ಸ್ ಏನಾದ್ರು ಚೇಂಜ್ ಆಗಿದೆಯಾ, ಕಾರು ಇಂಜಿನ್ ಚೆನ್ನಾಗಿದೆಯಾ, ಇವೆಲ್ಲ ನಾವು ಚೆಕ್ ಮಾಡಿ ತಗೋಬೇಕು. ನಿಮ್ಮ ಹತ್ರ ಯಾರಾದರೂ ಟೆಕ್ನಿಷಿಯನ್ ಇದ್ದರೆ ಕರ್ಕೊಂಡೋಗಿ ಅದನ್ನು ತೋರಿಸೋದು ಬೆಟರ್. ಮತ್ತು ನಿಮ್ಮ ಸಿಬಿಲ್ ಕೂಡ ಇಂಪಾರ್ಟೆಂಟು. ನಿಮ್ಮ ಸಿಬಿಲ್ ಏಳ್ನೂರ ಐವತ್ತು ಪ್ಲಸ್ ಇದ್ದರೆ ಬೇಗ ಲೋನ್ ಆಗುತ್ತೆ. ನಿಮ್ದು ಯಾವುದೇ ಬ್ಯಾಂಕಲ್ಲ ತಗೊಂಡೋದ್ರೂ ಕೂಡ ಬೇಗ ಲೋನ್ ಆಗುತ್ತೆ. ಸಿಬಿಲ್ ಹೇಗೆ ಮೇಂಟೈನ್ ಮಾಡ್ಬೇಕಂದ್ರೆ, ಯಾವುದೇ ಚೆಕ್ ಬೌನ್ಸ್ ಮಾಡ್ದೇ ಇದ್ರೆ ಸಿಬಿಲ್ಲು ಇಂಪ್ರೂವ್ ಆಗ್ತಾ ಇರುತ್ತೆ. ನೀವು ಚೆಕ್ ಬೌನ್ಸ್ ಮಾಡ್ತಾ ಇದ್ರೆ ಒಂದು ಚೆಕ್ ಬೌನ್ಸಿಗೆ ಐದರಿಂದ ಆರು ಕಡಿಮೆ ಆಗುತ್ತಾ ಇರುತ್ತೆ. ಯಾವುದೇ ಲೋನ್ ಆದರೂ ಕೂಡ ನಿಮ್ಮ ಸಿಬಿಲ್ ಬೇಸ್ ಮೇಲೆ ಲೋನ್ ಆಗೋದು. ಇನ್ನು ಡಾಕ್ಯುಮೆಂಟ್ಸು ಡಾಕ್ಯುಮೆಂಟ್ಸ್ ಬಂದು ಪ್ಯಾನು, ಆಧಾರು, ಬ್ಯಾಂಕ್ ಸ್ಟೇಟ್ಮೆಂಟು. ನೀವು ಇನ್ಕಮ್ ಯಾವ ರೀತಿ ಇರುತ್ತೆ, ಇನ್ಕಮ್ ಸ್ಯಾಲ್ರಿಡೋ ಬಿಸ್ನೆಸ್. ಸ್ಯಾಲ್ರಿಡ್ ಆದರೆ ರೀಸೆಂಟ್ ಮೂರು ತಿಂಗಳು ಸ್ಯಾಲ್ರಿ ಸ್ಲಿಪ್ಪು ಮತ್ತು ರೀಸೆಂಟ್ ಮೂರು ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟು. ನೀವು ಸೆಲ್ಫ್ ಎಂಪ್ಲಾಯ್ಡ್ ಆದರೆ I T R ಬೇಕಾಗುತ್ತೆ. Recent two years I T R, business proof ಬೇಕಾಗುತ್ತೆ. ನಿಮ್ಮ ಇನ್ಕಮ್ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ, ಬ್ಯಾಂಕುಗಳಲ್ಲಿ ಎ ಬಿ ಬಿ ಅಂತ ಚೆಕ್ ಮಾಡ್ತಾರೆ, ಆವರೇಜ್ ಬ್ಯಾಂಕ್ ಬ್ಯಾಲೆನ್ಸ್. ನಿಮ್ಮ ಆವರೇಜ್ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಇತ್ತು ಅಂದರೆ ಬೇಗನೆ ಲೋನ್ ಆಗುತ್ತೆ. ನೀವು ಯಾವುದೇ ಬ್ಯಾಂಕ್ ಫೈನಾನ್ಸಿಗೆ ಹೋದ್ರೂ ಕೂಡ ಮೊದಲೇ ನೀವು ಲೋನ್ ಡೀಟೇಲ್ ತಿಳ್ಕೊಳ್ಳಿ. ನಮ್ಗೆ ಎಷ್ಟು ಎಲಿಜಿಬಿಲಿಟಿ ಇದೆ ಅಂದರೆ ಲೋನು ಎಷ್ಟು ಆಗತ್ತೆ, ಎಷ್ಟು ವರ್ಷಕ್ಕಾಗತ್ತೆ. ಈಗ ನೀವು ಹಳೆ ಕಾರ್ ತಗೊಳ್ಳೋದಾದ್ರೆ ಮೊದಲೇ ನೀವು ಅದು ಎಂಟು ವರ್ಷ ಆಗಿದ್ರೆ ಇನ್ನೆರಡೇ ವರ್ಷಕ್ಕಾಗತ್ತೆ ಕೆಲವೊಂದು ಬ್ಯಾಂಕು ಅಥವಾ ಫೈನಾನ್ಸ್ಗಳಲ್ಲಿ. ಕೆಲವೊಂದು ಬ್ಯಾಂಕುಗಳಲ್ಲಿ ಹನ್ನೆರಡು ವರ್ಷ ಬ್ಲಾಕಲ್ಲಿ ಮಾಡ್ತಾರೆ, ಕೆಲವೊಂದು ಬ್ಯಾಂಕುಗಳಲ್ಲಿ ಹದಿನೈದು ವರ್ಷ ಬ್ಲಾಕಲ್ಲಿ ಮಾಡ್ತಾರೆ. ಸೊ ಅದನ್ನೆಲ್ಲ ನೀವು ತಿಳ್ಕೊಳ್ಳಿ. ಎಷ್ಟು ಲೋನ್ ಆಗುತ್ತೆ, ಎಷ್ಟು ಟೆನ್ಯೂರು, ರೇಟ್ ಆಫ್ ಇಂಟ್ರೆಸ್ಟ್ ಏನಿದೆ, ಪ್ರೊಸೆಸಿಂಗ್ ಫೀಸ್ ಏನಿದೆ, ಫೋರ್ ಕ್ಲೋಸರ್ ಚಾರ್ಜಸ್ ಎಷ್ಟಾಗುತ್ತೆ. ನೀವೇನಾದರೂ ಒಂದು ಐದು ವರ್ಷಕ್ಕೆ ಲೋನ್ ತೊಗೊಂಡು ಅದನ್ನು ಮುಂಚೆಲೇ ಎರಡೂವರೆ ವರ್ಷ ಮೂರು ವರ್ಷಕ್ಕೆ ಕ್ಲೋಸ್ ಕ್ಲೋಸ್ ಆಗಿದ್ರೆ ಫೋರ್ ಕ್ಲೋಸಿಂಗ್ ಚಾರ್ಜಸ್ ಅಂತ ಹಾಕ್ತಾರೆ. ಅದು ಎಷ್ಟು ಇರುತ್ತೆ ಅನ್ನೋದನ್ನು ತಿಳ್ಕೊಳ್ಳಿ. ಹಿಡನ್ ಚಾರ್ಜಸ್ ಏನಾದ್ರು ಇದೆಯಾ, ಇವೆಲ್ಲ ಲೋನ್ ಡೀಟೇಲ್ ಪಕ್ಕ ಮಾಡಿಕೊಂಡು ಅಲ್ಲಿ ಡಾಕ್ಯುಮೆಂಟ್ಸ್ ಕೊಡಿ. ನೀವೇನಾದರೂ ಸ್ಯಾಲ್ರಿಡ್ ಆಗಿದ್ರೆ ಸ್ಯಾಲ್ರಿ ಮಿನಿಮಮ್ ಸ್ಯಾಲ್ರಿ ಇಷ್ಟೇ ಇರಬೇಕು ಅಂತ ಇದೆ. ಮಿನಿಮಮ್ ಕೆಲವೊಂದು ಬ್ಯಾಂಕುಗಳಲ್ಲಿ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಸಾವಿರ ಇರಲೇಬೇಕು ಟೇಕ್ ಹೋಮ್.
ಇಷ್ಟಿದ್ರೆ ಬೇಗ ಲೋನ್ ಆಗುತ್ತೆ. ಅಂದರೆ ಲೋನ್ ಅಮೌಂಟ್ ಕಡಿಮೆ ಇದ್ದರೆ, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಸಾವಿರ ಸ್ಯಾಲ್ರಿ ಇದ್ದರೆ, ಲೋನ್ ಅಮೌಂಟ್ ಕಡಿಮೆ ಇದ್ದರೆ ಮಾತ್ರ ಆಗುತ್ತೆ. ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಇಟ್ಕೊಂಡು ನೀವು ಹತ್ತು ಲಕ್ಷ ಲೋನ್ ತಗೊಳ್ತೀರಾ ಅಂದರೆ ಆಬ್ಲಿಗೇಷನ್ ಬರುತ್ತೆ, ಅಷ್ಟಿದ್ರೆ ಆಗೋದಿಲ್ಲ. ಇನ್ನು ಡಾಕ್ಯುಮೆಂಟ್ಸ್ ಇಷ್ಟು. ಸ್ಯಾಲ್ರಿಡ್ ಆದರೆ ಮೂರು ತಿಂಗಳು salary slip, salary credit bank statement ಮೂರು ತಿಂಗಳು ಅಥವಾ ಆರು ತಿಂಗಳು ತಗೊಳ್ತಾರೆ. I self employed ಆದರೆ recent two years I T R, business proof, ಇನ್ನು ಪ್ಯಾನು, ಆಧಾರು, ಆರ್ ಸಿ, ಇನ್ಶೂರೆನ್ಸು ಕೇಳ್ತಾರೆ. ನಿಮ್ಗೇನೇ ಲೋನ್ ರಿಲೇಟೆಡು ಅನುಮಾನ ಇತ್ತು ಅಂದರೆ ಇದೇ ನಂಬರಿಗೆ, ನಾನು ಕೆಳಗೆ ನನ್ನ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ತಿಳ್ಕೊಬೋದು. ನಿಮಗೆ ಲೋನ್ ಬೇಕು ಅಂತ ಹೇಳಿದ್ರು ಕೂಡ ನಾನು ಇದೇ ಫೀಲ್ಡಲ್ಲಿ ಎಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಗೆ ಏನೇ ಡೀಟೇ ಕಾರ್ ಲೋನ್ ಡೀಟೇಲ್ ಬೇಕು ಅಂದರೆ ನನ್ನ ನಂಬರ್ ಇರುತ್ತೆ ಕೆಳಗಡೆ, ಆ ನಂಬರಿಗೆ ಕಾಲ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ. ಏನಾದ್ರು ಇದ್ದರೆ ಕಾಲ್ ಮಾಡಿ.